ಗೋಲ್ಡನ್ ಈಗಲ್ಸ್ ತಂಡವನ್ನ ಸೆಮಿಫಿನಾಲ್ಸ್ಗೆ ಕೊಂಡೊಯ್ದಂತಹ ಚಂದ್ರು ಅವರು, ಗ್ರಾಫಿಕ್ಸ್ ಚಂದ್ರು ಅವರು ಇದ್ದಾರೆ. ಸೊ ಈ ಮ್ಯಾಚ್ ನಲ್ಲಿ ಅವರು ಮ್ಯಾನ್ ಆಫ್ the match ಆಗಿದ್ದಾರೆ. ಕೇಳ್ತಾ ಹೋಗೋಣ ಎಷ್ಟು ಖುಷಿ ಆಗ್ತಿದೆ ಅಂತ.
Madam, man of the match ನಮ್ದಲ್ಲ, ನಾವು ಹೆಂಗ್ ಆಡ್ತೀರೋ ಅದ್ರ ಮೇಲೆ ಡಿಪೆಂಡು. ಟೀಮ್ ಇದು, ಟೀಮ್ ಮಾಡ್ತಾ ಇದಾರೆ. ನಾನು ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ, ನನ್ನ ಎಫರ್ಟ್ ಹಾಕಿದ್ದೀನಿ ಅಷ್ಟೇ.
ಸೊ ಫಿನಾಲೆಗೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಪ್ಲಾನ್ ಇದೆ ಮೇಡಮ್, ನೆಕ್ಸ್ಟ್ ಲೆವೆಲ್ ಹೇಳ್ತೀನಿ.
ಓಕೆ ಓಕೆ ಸರಿ. ಗೋಲ್ಡನ್ ಈಗಲ್ಸ್ ತಂಡವನ್ನ ಸೆಮಿಫಿನಾಲ್ಸ್ಗೆ ಕೊಂಡೊಯ್ದಂತಹ ಚಂದ್ರು ಅವರು, ಗ್ರಾಫಿಕ್ಸ್ ಚಂದ್ರು ಅವರು ಇದ್ದಾರೆ. ಸೊ ಈ ಮ್ಯಾಚ್ ನಲ್ಲಿ ಅವರು ಮ್ಯಾನ್ ಆಫ್ the match ಆಗಿದ್ದಾರೆ. ಕೇಳ್ತಾ ಹೋಗೋಣ ಎಷ್ಟು ಖುಷಿ ಆಗ್ತಿದೆ ಅಂತ.
Madam, man of the match ನಮ್ದಲ್ಲ, ನಾವು ಹೆಂಗ್ ಆಡ್ತೀರೋ ಅದ್ರ ಮೇಲೆ ಡಿಪೆಂಡು. ಟೀಮ್ ಇದು, ಟೀಮ್ ಮಾಡ್ತಾ ಇದಾರೆ. ನಾನು ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ, ನನ್ನ ಎಫರ್ಟ್ ಹಾಕಿದ್ದೀನಿ ಅಷ್ಟೇ.
ಸೊ ಫಿನಾಲೆಗೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಪ್ಲಾನ್ ಇದೆ ಮೇಡಮ್, ನೆಕ್ಸ್ಟ್ ಲೆವೆಲ್ ಹೇಳ್ತೀನಿ.
ಓಕೆ ಓಕೆ ಸರಿ. ಗೋಲ್ಡನ್ ಈಗಲ್ಸ್ ತಂಡವನ್ನ ಸೆಮಿಫಿನಾಲ್ಸ್ಗೆ ಕೊಂಡೊಯ್ದಂತಹ ಚಂದ್ರು ಅವರು, ಗ್ರಾಫಿಕ್ಸ್ ಚಂದ್ರು ಅವರು ಇದ್ದಾರೆ. ಸೊ ಈ ಮ್ಯಾಚ್ ನಲ್ಲಿ ಅವರು ಮ್ಯಾನ್ ಆಫ್ the match ಆಗಿದ್ದಾರೆ. ಕೇಳ್ತಾ ಹೋಗೋಣ ಎಷ್ಟು ಖುಷಿ ಆಗ್ತಿದೆ ಅಂತ.
Madam, man of the match ನಮ್ದಲ್ಲ, ನಾವು ಹೆಂಗ್ ಆಡ್ತೀರೋ ಅದ್ರ ಮೇಲೆ ಡಿಪೆಂಡು. ಟೀಮ್ ಇದು, ಟೀಮ್ ಮಾಡ್ತಾ ಇದಾರೆ. ನಾನು ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ, ನನ್ನ ಎಫರ್ಟ್ ಹಾಕಿದ್ದೀನಿ ಅಷ್ಟೇ.
ಸೊ ಫಿನಾಲೆಗೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಪ್ಲಾನ್ ಇದೆ ಮೇಡಮ್, ನೆಕ್ಸ್ಟ್ ಲೆವೆಲ್ ಹೇಳ್ತೀನಿ.
ಓಕೆ ಓಕೆ ಸರಿ.